Hi friends, Nisha cooking ಚಾನಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಾನು ಸೂಪರ್ ಟೇಸ್ಟಿ ಆದಂಥ ಚಿಲ್ಲಿ ಚಿಕನನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮನೇಲಿ ಈಸಿಯಾಗಿ ನಾವು ಹೋಟೆಲ್ ಸ್ಟೈಲ್ನಲ್ಲಿ ಹೋಟೆಲ್ ರುಚಿಯಲ್ಲಿ ಮಾಡ್ಕೋಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ವಿಡಿಯೋ ರೆಸಿಪಿ ಇಷ್ಟ ಆದರೆ ನಿಮ್ಮ ನಮ್ಮ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ರೆಸಿಪಿ ನಿಮಗೆ ಹೇಗೆ ಬಂತು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಹಾಗಾದರೆ ಮಾಡೋದು ಹೇಗೆ, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ರಿ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ವಾಶ್ ಮಾಡಿ ಒಂದೆರಡು ಮೂರು ಸರಿ ವಾಶ್ ಮಾಡಿ ಕ್ಲೀನಾಗಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ತೊಗೊಳ್ರಿ. ಆಮೇಲೆ ಎರಡು ಗಡ್ಡೆ ಬೆಳ್ಳುಳ್ಳಿನ ಈ ಥರ ಸಣ್ಣಾಗಿ ಹೆಚ್ಕೊಂಡು ತೊಗೊಳ್ರಿ. ಆಮೇಲೆ ಶುಂಠಿನೂ ಸಹಿತ ಸಣ್ಣಗೆ ಕಟ್ ಮಾಡಬೇಕು. ಉಳ್ಳಾಗಡ್ಡಿನೂ ಸಹಿತ ಉದ್ದಗೆ ಹೆಚ್ಚು ಮಾಡಿ ಹೆಚ್ಕೊಂಡು ತೊಗೊಳ್ರಿ ಒಂದು ಗಡ್ಡೆ. ಆಮೇಲೆ ಇಲ್ಲಿ ಕಡಾಯಿನ ಬಿಸಿ ಮಾಡೋಣ. ಕಡಾಯಿ ಬಿಸಿ ಆಗಲಿ ಒಂದು ನಿಮಿಷ. ಇದಕ್ಕೆ ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗಲಿ. ಇವಾಗ ನೋಡಿರಿ, ಎಣ್ಣೆ ಕಾದಿದೆ. ಇದಕ್ಕೆ ನಾವು ನೈಸಾಗಿ ಕಟ್ ಮಾಡ್ಕೊಂಡಂಥ ಬೆಳ್ಳುಳ್ಳಿ ಶುಂಠಿನ ಹಾಕಬೇಕು. ಫಸ್ಟು ಫಸ್ಟು ಬೆಳ್ಳುಳ್ಳಿ ಶುಂಠಿ ಹಾಕಿದರೆ ಅದರ ಫ್ಲೇವರು ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಗ್ಗರಣೆಗೆ ನಾವಿಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡಂಥ ಎರಡು ಗಡ್ಡೆ ಬೆಳ್ಳುಳ್ಳಿ ಹೆಸಳು, ಆಮೇಲೆ ಶುಂಠಿನ ಹಾಕ್ತಾಯಿದ್ದೀವಿ. ಹಸಿ ಶುಂಠಿ ಒಂದು ಇಂಚಷ್ಟು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಳ್ರಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಇದರದ್ದು. ಇವಾಗ ಸರಿಯಾಗಿ ಫ್ರೈ ಮಾಡಿಕೊಳ್ರಿ. ಕೆಂಪಿಗೆ ಹುರಿಬೇಕು. ಇವಾಗ ನೋಡಿರಿ, ಹೆಚ್ಚಿಟ್ಕೊಂಡಂಥ ಮೆಣಸಿನ್ಕಾಯಿನ ಹಾಕಿ, ಮೆಣಸಿನ್ಕಾಯಿ ಸಹಿತ ಸರಿಯಾಗಿ ಫ್ರೈ ಆಗಲಿ. ಇದಕ್ಕೆ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡ್ರೆ ಅದ್ರದ್ದು ಖಾರ ಬಿಡುತ್ತೆ, ಅವಾಗ ಟೇಸ್ಟು ಚೆನ್ನಾಗಿರುತ್ತೆ ಅದು ಕೂಡ. ನೋಡಿರಿ, ಈ ಥರ ಎರಡು ಕಡೆ ಸ್ವಲ್ಪ ಸೌಟ್ ಮಾಡಿರಿ, ಮಿಕ್ಸ್ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಕಟ್ ಮಾಡ್ಕೊಂಡಂಥ ಒಂದು ಉಳ್ಳಾಗಡ್ಡೆ, ಸ್ವಲ್ಪ ಕರಿಬೇವನ್ನು ಹಾಕೋಣ ಒಗ್ಗರಣೆಗೆ. ಅದನ್ನು ಸಹಿತ ಸರಿಯಾಗಿ ಮಿಕ್ಸ್ ಮಾಡಿ. ಉಳ್ಳಾಗಡ್ಡೆ ಸಹಿತ ಚೆನ್ನಾಗಿ ಕೆಂಪಗಾಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ರಿ ಒಂದು ನಿಮಿಷ. ಇದೇ ಥರ ಸರಿಯಾದ ಮೆಥಡ್ನಲ್ಲಿ ಮಾಡಿದ್ರೆ ರೆಸಿಪಿ ಚೆನ್ನಾಗಿ ಬರುತ್ತೆ. ನೋಡಿ, ಸರಿಯಾಗಿ ಫ್ರೈ ಆಗಲಿ ಇನ್ನೊಂದು ನಿಮಿಷ. ಈಗ ನಾನಿಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರನ ತೊಗೊಂಡಿದ್ದೀನಿ. ಅಂದರೆ ಮೆಣಸಿನ್ಕಾಯಿನ ಹುರ್ಕೊಂಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿ ತಂದಿರೋದಿದು.
ಮಿಕ್ಸಿ ಗ್ರೈಂಡ್ರಿಗೆ ಅದು ಹಾಕ್ಬೋದು, ಇಲ್ಲಾಂದರೆ ನೀವು ಕ್ರಷ್ ಮಾಡೋದು ರುಬ್ಬಕ್ಕಲ್ಲಿದ್ದರೆ ಅದರಲ್ಲಿ ಸಹಿತ ರುಬ್ಕೋಬೋದು. ಇದರಲ್ಲಿ ನೋಡಿರಿ, ನಾನೀಗ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು. ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಪೇಸ್ಟ್ ಮಾಡಿ ತೊಗೊಂಬಂದಿರೋವಂಥದ್ದು, ಅದನ್ನು ಎರಡು ಸ್ಪೂನ್ ಹಾಕಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ಖಾರದ ಪೇಸ್ಟು ಸರಿಯಾಗಿ ಮಿಕ್ಸ್ ಮಾಡಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಳ್ರಿ. ಎಣ್ಣೆಯಲ್ಲಿ ಚೆನ್ನಾಗಿ ಹುರಿರಿ, ಆವಾಗ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಉಂಡೆ ಉಂಡೆ ಥರ ಮಸಾಲೆ ಉಳಿಯೋದಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಳ್ರಿ. ಇವಾಗ ಎಲ್ಲ ಮಸಾಲೆನ ಹಾಕಿದಂಥ ಖಾರನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಯಾವುದೇ ಡ್ರೈ ಮಸಾಲೆ ಆಗಲಿ ಏನೇ ಆಗಲಿ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಫ್ರೈ ಮಾಡ್ಕೋಬೋದು. ಈಗ ಎಲ್ಲ ಕರೆಕ್ಟಾಗಿ ಫ್ರೈ ಆಗಿದೆ. ಇದಕ್ಕೆ ವಾಶ್ ಮಾಡಿ ತೊಗೊಂಬಂದಂಥ ಚಿಕನನ್ನು ಹಾಕೋಣ. ಹಾಕಿ ಒಂದೆರಡು ನಿಮಿಷ ಇದೇ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿಕೊಳ್ರಿ. ಎಲ್ಲ ಮಾ ಹಾಕಿರುವಂಥ ಒಗ್ಗರಣೆಗೆ ಚೆನ್ನಾಗಿ ಮಸಾಲೆಗೆ ಕೋಟ್ ಆಗಬೇಕು, ಆ ಥರ ಮಿಕ್ಸ್ ಮಾಡಿಕೊಳ್ರಿ. ನೋಡಿ, ಇದೇ ಥರ ಕಂಟಿನ್ಯೂ ಆಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿಕೊಳ್ರಿ. ಚೆನ್ನಾಗಿ ಎಣ್ಣೆಲಿ ಮಿಕ್ಸ್ ಆದರೆ ಚಿಕನ್ ಬೇಗ ಬೇಯುತ್ತೆ. ಈಗ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯೋಕ್ಕೆ ಬಿಟ್ಬಿಡಿ. ಒಂದು ಐದು ನಿಮಿಷ ಬೆಂದಮೇಲೆ ಚಿಕನ್ನು ಸಾಫ್ಟಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು. ನೀರು ಚಿಕನ್ನು ಚೆನ್ನಾಗಿ ನೀರು ಬಿಟ್ಟು ತಾನೇ ಕುದೀತಾ ಇದ್ದದೆ, ತಾನೇ ನೀರು ಬಿಡುತ್ತೆ. ನಾವು ಮೇಲಿಂದ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ಅದರಲ್ಲೇ ಸ್ಮೂತಾಗಿ ಬೇಯುತ್ತೆ. ನೋಡಿ, ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ನಾವು ಮಿಕ್ಸ್ ಮಾಡಿಕೊಂಡ್ರೆ chilli chicken ರೆಡಿ ಆಗುತ್ತೆ. ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಯಾವುದೇ ಗರಂ ಮಸಾಲೆ ಆಗಲಿ ಧನಿಯಾ ಪುಡಿ ಆ ಥರದ್ದೇನೂ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಇದೇ ಥರ ಮಾಡಿಕೊಳ್ರಿ. ಸೈಡ್ ಡಿಶ್ ಆಗ್ಬೋದು, ಅನ್ನ ಸಾಂಬಾರು ಜೊತೆ, ತಿಳಿ ಸಾರು ಜೊತೆ, ಅನ್ನ ರಸಂ ಜೊತೆ ಚೆನ್ನಾಗಿರುತ್ತೆ. ನೀವು ಹಾಗೆ ಕೂಡ ತಿನ್ಬೋದು. ಅಷ್ಟು ಸಖತ್ತಾಗಿ ಟೇಸ್ಟಿಯಾಗಿ ಬರುತ್ತೆ ಖಾರ ಖಾರವಾಗಿ ಚಿಕನ್ನು. ಈಗ ಇನ್ನೊಂದು ನಿಮಿಷ ಫ್ರೈ ಆಗಲಿ. ಇದಕ್ಕೆ ನಾವು ಒಂದು ಸ್ಪೂನಷ್ಟು ರೆಡ್ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡಿರಿ. ಹಾಕಿದ ಮೇಲೆ ಇವಾಗ ಒಂದು ಸ್ಪೂನಷ್ಟು ಡಾರ್ಕ್ ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಅದಕ್ಕಾಗಿ ಒಂದೊಂದೇ ಸ್ಪೂನನ್ನು ಹಾಕ್ತಾಯಿದ್ದೀನಿ ನಾನು ಸಾಸ್ಗಳು. ಸಾಸ್ ಹಾಕಿಂದೆ ಮತ್ತೆ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು, ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದ್ರ ಕಲರೇ ಚೇಂಜ್ ಆಗುತ್ತೆ ಸಾಸ್ ಹಾಕಿದ ಮೇಲೆ.
ಇವಾಗ ಇನ್ನೊಂದು ನಿಮಿಷ ಬೇಯಲಿ. ಇಲ್ಲಿ ನಾನು ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ರಿ, ಯಾಕಂದರೆ ಸೋಯಾ ಸಾಸ್ ಆಗಲಿ ಗ್ರೀನ್ ಚಿಲ್ಲಿ ಸಾಸ್ ಅದರಲ್ಲಿ ಸಹಿತ ಸಾಲ್ಟ್ ಇರುತ್ತೆ. ಮತ್ತು ನಾವು ಹಸಿಮೆಣ್ಸಿನ್ಕಾಯಿ ಖಾರದ ಪೇಸ್ಟ್ ಮಾಡಿರ್ತೀವಿ, ಅದರಲ್ಲಿ ಕೂಡ ಸಾಲ್ಟ್ ಇರುತ್ತೆ. ಹಾಗಾಗಿ ಉಪ್ಪನ್ನು ನೋಡಿ ಮಿಕ್ಸ್ ಮಾಡಿಕೊಳ್ರಿ. ಈಗ ಇದಕ್ಕೆ ನಾವು ಒಂದು ತಿಕ್ನೆಸ್ ಕೊಡೋದಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ನಿಮಗೆ ಜಾಸ್ತಿ ಬೇಡ ಅಂದರೆ ಅರ್ಧ ಸ್ಪೂನಷ್ಟು ನೀವು ಕಲಿಸ್ಬೋದು. ಇಲ್ಲ ನಮಗೆ ಸ್ವಲ್ಪ ತಿಕ್ನೆಸ್ ಇದ್ದರೆ ನಡೆಯುತ್ತೆ ಅಂದರೆ ಒಂದು ಸ್ಪೂನು ಪೂರ್ತಿ ಹಾಕಿಬಿಟ್ಟು ಈ ಥರ ನೀರು ಹಾಕಿ ಈ ಹದಕ್ಕೆ ಕಲಿಸ್ಕೊಳ್ರಿ. ಇವಾಗ ಚಿಕನ್ ಫ್ರೈ ಆಗಿದೆ. ಇದಕ್ಕೆ ಲಾಸ್ಟಲ್ಲಿ ನಾನು ಕಲಸಿದಂಥ ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮತ್ತೆ ಫ್ರೈ ಮಾಡಿಬಿಟ್ರೆ chilli chicken ರೆಡಿಯಾಗಿದೆ. ಖಾರ ಖಾರವಾಗಿ ಟೇಸ್ಟಿಯಾಗಿ ಬಂದಿರುತ್ತೆ. ನೀವು ಕೂಡ ಮಾಡಿಕೊಂಡು ತಿಂದು ನೋಡಿರಿ. ಮೊದಲೇ ನಾನು ಹೇಳ್ದಂಗೆ ಈ ವಿಡಿಯೋ ರೆಸಿಪಿ ನಿಮಗೆ ಇಷ್ಟ ಆದರೆ ಕೂಡಲೇ ನಮ್ಮ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಡ್ರಿ. ನೋಡಿ, ಈ ಥರ ಕಂಟಿನ್ಯೂ ಆಗಿ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಎಣ್ಣೆನ ಬಿಟ್ಕೊಂಡ್ಬಿಡುತ್ತೆ ಚಿಕನ್ನು. ಆಮೇಲೆ ಅದಕ್ಕೆ ತಿಕ್ ಒಂದು ತಿಕ್ನೆಸ್ ಆದಂಥ ಗ್ರೇವಿ ರೆಡಿ ಆಗುತ್ತೆ. ನಿಮಗೆ ಗ್ರೇವಿ ಬೇಡ ಅಂದರೆ ಫುಲ್ಲು ನೀವು ಡ್ರೈ ಮಾಡ್ಕೋಬೋದು. ನೋಡಿರಿ, ರೆಡಿ ಆಯಿತು ಇಲ್ಲಿ.